ಹಲೋ.
ಹಾಡವ್ರಿಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ.
ಸಂಟ ಸಂಟ.
ಹಾಡವ್ರಿಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ.
ಹೌದು.
ಪದ ಹಾಡಿದ್ರ ಮಗ್ಲನ ಮ್ಯಾಳಿಗೆ ಹಚ್ಚದಂಗ ಆಗಿರ್ಬೇಕು ಕರೆಂಟ.
ಹೌದು.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ ಯಮ.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ.
ಅಡವೇಶ್ವರ ಮುತ್ಯನ ಗುಡಿಗೆ ಬರ್ಬೇಕಾದ್ರ ನಿಮ್ಮ ಪಾದ, ಅಡವೇಶ್ವರ ಮುತ್ಯನ ಗುಡಿಗೆ ಬರ್ಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕು.
ಹೌದು.
ಈ ಅಫಜಲಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು.
ಹೌದು.
ಬಹಳ ಮಾರ್ಮಿಕವಾಗಿ
ಯಾರು ಹೇಳ್ಯಾರ ಮಾತ?
ಹಂಗೈತು ಹಿಂಗೈತು, ಕಾಗಕ್ಕನ ಕತ್ತಿ ಗುಬ್ಬಕ್ಕನ ಕತ್ತಿ ಹೇಳಿ ಅವ್ರು ಮಂದಿಗೆ ಮಳ್ ಮಾಡ್ಬೇಕಂದಿರ ಅವರು.
ಹೌದು, ಪಾಪ ಪುಟ್ಟ.
ಹಾ, ಪಾಪ ಪುಟ್ಟ ಅಂದ್ರ ಅವರು.
ಹಾ.
ಮೇಡಮ್ ಅವ್ರ.
ಹೌದು.
ಇಲ್ಲಿ ಹ್ಯಾಂಗಾಗ್ಯದ ಗೊತ್ತದನು?
ಹೆಂಗಾಗ್ಯದ್ರಿಪ್ಪ?
ಆ ಕುಂಬಾರ ಓಣ್ಯಾಗ ಬಂದು ನಾವು ಗಡಿಗಿ ಮಾರ್ಲಕ್ಕ ಬಂದಂಗ ಆಗ್ಯಾದ.
ಹೌದು, ಅದ್ ಹೆಂಗ್ರಿ?
ಎಲ್ಲಾ ಅಭ್ಯಾಸ ಮಾಡಿದವ್ರ ಅದಾರ, ಅನುಭವಿಗಳದಾರ.
ಅದಾರ.
ಇಲ್ಲಿ ಬಂದು ನಿಮ್ಮ ಕಾಗಕ್ಕ ಗುಬ್ಬಕ್ಕನ ಕತ್ತಿ ಹೇಳಿದ್ರೆ ಕೇಳ್ತಾರ ಅವರು?
ಕೇಳ್ತಾರ ಇಲ್ಲಿ?
ಕೇಳಲ್ಲ ಅವ್ರು.
ಏ.
ಟೇಕ ಹಿಡಿಬೇಕು ಒಂದು. ಕಣದಾಗ ಹೊಡೆದಂಗ ಮೇಟಿ. ಹಾಡೋದು ಕಲಿರಿ.
ಯಾರು ಹೊಟ್ಟೆ?
ಮೊದಲ ಮುಟ್ಟಿ. ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಚೀಪಾಟಿ. ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಚೀಪಾಟಿ.
ಬಾರ ಬುಸ್ಸ ಮಾಡಬೇಡ, ಹಿಡಿಯ ಒಂದು ಹಣದ ಹೊಡೆದಂಗ ಬೇಟೆ. ಆಡೋದ ಕಲ ಮೊದಲ ತಾಳ ಬಟ್ಟೆ. ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲ ಆಗಿ ಒಲ್ಲತೆ ಪಾಟೆ. ಆ ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲ ಆಗಿ ಒಲ್ಲತೆ ಪಾಟೆ.
ಬಾರ ಬುಸ್ಸ ಮಾಡಬ್ಯಾಡ್ರಿ, ಏಕ ಹಿಡೀರಿ ಒಂದು
ಕಣದಾಗ ಹೊಡೆದಂಗ ಮೇಟೆ. ಆಡೋದು ಕಲಿರಿ ಮೊದಲ ತಾಳ ಮುಟ್ಟಿ. ಏ ನಾನೇ ಅಂದವರಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಪಾಟಿ. ನಾನೇ ಅಂದವರಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಪಾಟಿ.
ಬಾರ ಬುಸ್ಸ ಮಾಡಬೇಡ,
ಒಂದು ಹಣದ ಹೊಡೆದಂಗ ಬೇಟೆ. ಆಡೋದ ಕಾಲ ಮೊದಲ ತಾಳ ಬಟ್ಟೆ. ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲ
ಆಗಿ ಹೋದ್ರು ಪಾಟಿ.
ಆ ನಾನೇ ಅಂದವರಲ್ಲ ಭೂಮಿ
ತಲೆಯ ಮ್ಯಾಲ ಆಗ ಹೋದ್ರ ಪಾಟೆ.
ಹೊಜತಿ ಹಾಕಿ ನೀವು ಫಜತಿಗೆ ಬೀಳಬ್ಯಾಡ್ರಿ, ಒಗಿತೀನಿ ಕಾಲ ಕಟ್ಟಿ. ವಾಣಿ ನಂಗ ಹೊಡೆಯ ಬ್ಯಾಡ ಹಾರಟ್ಟಿ. ಏ ಬಂಡಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರಿ ಅಂತರ ಹುಚ್ಚ ಗ್ವಾಟಿ.
ಆ
ಬಂಡಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರಿ ಅಂತರ ಹುಚ್ಚ ಗ್ವಾಟಿ.
ಬಾರ್ ಬುಸ್ ಮಾಡಬೇಡ, ಕೈಯ ಒಂದು ಕಾಣದ ಹೊಡೆದಂಗ ಬೇಟೆ. ಹಾಡೋದ ಕಲೆ ಮೊದಲ ಲಬೋಟೆ.
ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲ
ಆಗ ಹೋದ್ರ ಪಾಟೆ.
ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲ
ಆಗ ಹೋದ್ರ ಪಾಟೆ.
ಹೊಜತಿ ಹಾಕಿ ನೀವು ಹೊಜತಿಗೆ ಬೀಳ್ಬ್ಯಾಡ್ರಿ, ಒಗಿತೀನಿ ಕಾಲ ಕಟ್ಟಿ. ವಾಣಿ ನಂಗ ಹೊಡೆಯ ಬ್ಯಾಡ್ರಿ ಹೊರಟಿ. ಬಂಡಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರಿ ಅಂತರ ಹುಚ್ಚ ಗ್ವಾಟಿ. ಬಂಡಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರ ಅಂತರ ಹುಚ್ಚ ಗ್ವಾಟಿ.
ಬಾರ್ ಬುಸ್ ಮಾಡಬೇಡ, ಕೈಯಡಿಯ ಒಂದು ಕಾಣದ ಹೊಡೆದಂಗ ಬೇಟೆ. ಹಾಡೋದ ಕಲೆ ಮೊದಲ ತಾಳ ಆನೆಯವರೆಲ್ಲ ಭೂಮಿ ತಲೆಯ ಮೇಲೆ ಆಯೋದತೆ ಪಾಟೆ. ಆನೆಯವರೆಲ್ಲ ಭೂಮಿ ತಲೆಯ ಮೇಲೆ ಆಗಿ ಹೋದತೆ ಪಾಟೆ.
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹೊಟ್ಟೆ.
ಹಲೋ.
ಹಾಡವ್ರಿಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ.
ಸಂಟ ಸಂಟ.
ಹಾಡವ್ರಿಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ.
ಹೌದು.
ಪದ ಹಾಡಿದ್ರ ಮಗಲನ ಮ್ಯಾಳಿಗೆ ಹಚ್ಚದಂಗ ಆಗಿರ್ಬೇಕು ಕರೆಂಟ.
ಹೌದು.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ ಯಮ.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ.
ಅಡವೇಶ್ವರ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕು.
ಹೊರಗ ಬಿಟ್ಟು ಬರ್ಬೇಕು ಹೊರಗ.
ಅಡವೇಶ್ವರ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕು.
ಹೌದು.
ಈ ಅಫಜಲಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು.
ಹೌದು. ಬರ್ಲಿ ಮಾತ.
ಮೇಡಮ್ ಅವ್ರು ಹೇಳಿದ್ರು, ಅವ್ರು ಬಾಳ ಮಾರ್ಮಿಕವಾಗಿ.
ಯಾನ್ ಹೇಳ್ಯಾರ ಮಾತ?
ಹಂಗೈತು ಹಿಂಗೈತು, ಕಾಗಕ್ಕನ ಕತ್ತಿ ಗುಬ್ಬಕ್ಕನ ಕತ್ತಿ ಹೇಳಿ ಅವ್ರು ಮಂದಿಗೆ ಮಳ್ ಮಾಡ್ಬೇಕಂದಿರ ಅವರು.
ಹೌದು, ಪಾಪ ಪುಟ್ಟ.
ಪಾಪ ಪುಟ್ಟ ಅಂದ್ರ ಅವರು.
ಹಾ.
ಮೇಡಮ್ ಅವ್ರ.
ಹೌದು.
ಇಲ್ಲಿ ಹ್ಯಾಂಗಾಗ್ಯದ ಗೊತ್ತದನು?
ಹೆಂಗಾಗ್ಯದ್ರಿಪ್ಪ?
ಆ ಕುಂಬಾರ ಓಣ್ಯಾಗ ಬಂದು ನಾವು ಗಡಿಗಿ ಮಾರ್ಲಕ್ಕ ಬಂದಂಗ ಆಗ್ಯಾದ.
ಹೌದು, ಅದ್ ಹೆಂಗ್ರಿ?
ಎಲ್ಲಾ ಅಭ್ಯಾಸ ಮಾಡಿದವ್ರ ಅದಾರ, ಅನುಭವಿಗಳದಾರ.
ಅದಾರ.
ಇಲ್ಲಿ ಬಂದು ನಿಮ್ಮ ಕಾಗಕ್ಕ ಗುಬ್ಬಕ್ಕನ ಕತ್ತಿ ಹೇಳಿದ್ರೆ ಕೇಳ್ತಾರ ಅವರು?
ಕೇಳ್ತಾರ ಇಲ್ಲಿ?
ಕೇಳಲ್ಲ ಅವರು.
ಏ ಹೇ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನಗಬ್ಯಾಡ ನನ್ನ ನೋಡಿ.
ಹೂವಿನ ಪರಕಾರ ಗುಲಾಬಿ ಜಂಪಾರ ಹಾಕೊಂಡು ಮುತ್ತಿನ ಹಾರ ಓಣ್ಯಾಗನೇ ಬಂದ್ರ.
ಪ್ರೀತ್ಯಾಗ ಮಾಡಿದಿ ಮೋಸ, ಆ ಬೀಳ್ತಾವ ಕೆಟ್ಟ ಕನಸ. ಪ್ರೀತ್ಯಾಗ ಮಾಡಿದಿ ಮೋಸ,
ಬೀಳ್ತಾವ ಕೆಟ್ಟ
ಕನಸ.
ನಮ್ಮೂರಾಗ ನನ್ನ ಪ್ರೀತ್ಯಾಗ, ನಮ್ಮೂರಾಗ ನನ್ನ ಪ್ರೀತ್ಯಾಗ
ಸಿಗುದಿಲ್ಲ ನಿಂಗ ಹೋಗ. ತಗೋತೀನಿ ಅಣ್ಣ, ನೀವು ಸ್ವಲ್ಪ ಕಾಲ ನೀ ಜಾಕೆಟ್ ತಗೋ ನಿಂದ ಅಷ್ಟೇ. ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹುಟ್ಟಿ, ನಿನಗ
ಎಲ್ಲಾರು ಸರಿಸಾಟೆ.
ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ಒಗದಿದ ಕಾಲ ಕಟ್ಟಿ. ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ನಿಂತಿದೆಯದಿ ತಟ್ಟಿ.
ಮಾಡಬೇಡ್ರಿ.
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ. ಕುರಿ ಹಾಲಿನಲ್ಲಿ ಪವರ್ ಐತಿ.
ಪವರ್ ಪವರ್ ಐತಿ ಪವರ್.
ಕುರಿ ಹಾಲಿನಲ್ಲಿ ಪವರ್ ಐತಿ, ಕುರುಬರ ಹುಡುಗರ ಮೈ ಒಳಗ ಪೊಗರ್ ಐತಿ.
ಹೌದಾ?
ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಹವಾ ಐತಿ ಅಮರಣ್ಣ.
ಹೌದಾ?
ಮೇಡಮ್ ಅವ್ರ, ಈ ಹುಡುಗ ಯಾವದ ತಿಳ್ಕೊಂಡ್ರಿ?
ಹಾ.
ಸಂಗೊಳ್ಳಿ ರಾಯಣ್ಣನ ಕುಲದ ಹುಡುಗದ ಇದು.
ಹೌದಾ? ನಮಗೇನು ಗೋಟಿ ಆಡು ಹುಡುಗರು ಮಾಡಿರಿ? ಆ?
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹುಟ್ಟಿ, ನನಗ ಎಲ್ಲಾರು ಸರಿಸಾಟೆ. ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ವರದಿನ ಕಾಲ ಕಾಟಿ. ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ನಿಂತಿದೆಯದಿ ತಟ್ಟಿ.
ಮಾಡಬೇಡ್ರಿ.
ಕಾರ್ಯಕ್ರಮ ಮಾಡಿದ್ರು ವೈರಿಗಳ ಸಹಿತ ಟೇಟಸ್ ಇಟ್ಟಿರ್ಬೇಕು.
ಹೌದಾ?
ಅಣ್ಣ ಈಗ ತಾನೇ ನಮ್ಮ ಹುಡುಗರಿಗೆ ಬೈತಿದ, ಈಗ 100 ರೂಪಾಯಿ ಮಾಡ್ಯಾನಂದ ಬಳಕ ತಿಳ್ಕೊಂಡು ಬಿಡ್ರಿ ಹುಡುಗನ ಪವರ್.
ಹೌದು. ಹಾ. ಹೌದಾ? ಹೌದಾ ಕಾಶಿ?
ಅಲ್ರಿ, ನಮ್ಮ ಹುಡುಗರಿಗೆ ಬೈಲಿಕ್ಕೆ ಬಂದಿರತಕ್ಕಂತ ಅಣ್ಣ ನಮ್ಮ ಹಾಡ ಕೇಳಿ ನಮಗ್ ರೊಕ್ಕ ಹಾಕ್ತಾರಂದ್ರ ತಿಳ್ಕೊಂಡು ಬಿಡ್ರಿ ಹುಡುಗನ ಪವರ್ ಎಷ್ಟದ ಅಂತೇಳಿ.
ಹಾ. ಹೌದಾ? ಅಷ್ಟು ಪವರ್ ಐತಿ.
ನಾಗರ ಮಿಡಿಯರಿ ನಾಡಿನ ಹೊಲಮ
ಸುತ್ತಗಟ್ಟಿ.
ಬಾಣೇಶ್ವರ ಮಲಗಿದ ಅಡ್ಡಗಾಟೆ. ಏ ಅಂತ ದೈತನ ಹಂಗೆ ಬಿಡಬಾರ್ದೆಂದ ತುಳಕದಿದೆ ಮ್ಯಾಟಿ. ಅಂತ ದೈತನ ಹಂಗೆ ಬಿಡಬಾರ್ದೆಂದ ತುಳಕದಿದೆ ಮ್ಯಾಟೆ.
ಮಾಡಬೇಡ್ರಿ ಬೇಗ ಎಡೆಯಾದ ಗಳದ ಗಳದ ಬ್ಯಾಟ ಅಡಗಲೆ ಬದಲ ತಾಳ ಬಾಟ.
ನಾಗರ ಮಿಡಿಯರಿ ನಾಡಿನ ಹೊಲಮ ನೋಯನ ಸುತ್ತಗಾಟೆ. ಬಾಣೇಶ್ವರ ಮನಗಿದ ಅಡ್ಡಗಾಟೆ. ಏ ಅಂತ ದೈತನ ಹಂಗೆ ಬಿಡಬಾರ್ದೆಂದ ತುಳಕದಿದೆ ಮ್ಯಾಟೆ. ಅಂತ ದೈತನ ಹಂಗೆ ಬಿಡಬಾರ್ದೆಂದ ತುಳಕದಿದೆ ಮ್ಯಾಟೆ.
ಮಾಡಬೇಡ್ರಿ ಜಾಗ ಎಡೆಯಾದ ಗಳದ ಗಳದ ಬ್ಯಾಟ ಅಡಗಲೆ ಬದಲ ತಾಳ ಬಾಟ.
ತಂದಿತ್ತು ಕಪರಾಯ, ಏ ತಂದಿತ್ತು ಕಪರಾಯ, ತಾಯಿ ಅಮೃತ ಬಾಯಿ ಉದರದಲ್ಲಿ ಹುಟ್ಟಿ ಹೀಗಾಗಿ ಜೀವ ಮುಡುಪ ಇಟ್ಟಿ. ಏ ಕೆಟ್ಟ ಬ್ಯಾಡರ ರುಂಡ ಕಡದ ಮಾಯ ಗಾಟಿ ಗಾಟಿ. ಕೆಟ್ಟ ಬ್ಯಾಡರ ರುಂಡ ಕಡದ ಮಾಯ ಗಾಟಿ ಗಾಟಿ.
ಮಾಡಬೇಡ್ರಿ ಜಾಗ ಎಡೆಯಾದ ಗಳದ ಗಳದ ಬ್ಯಾಟ ಅಡಗಲೆ ಬದಲ ತಾಳ ಕೊಟ್ಟೆ. ನಾನೇ ಭೂಮಿ ತೆರೆಯಲ ಕೊಟ್ಟೆ. ನಾನೇ ಭೂಮಿ ತೆರೆಯಲ ಹೊರತೆ ಕೊಟ್ಟೆ.
ತಂದೆ ತುಕಪರಾಯ ತಾಯಿ ಅಮೃತ ಬಾಯಿ ಉದರದಲ್ಲಿ ಹುಟ್ಟಿ ಗುರುವಿಗಾಗಿ ಜೀವ ಮುರುಪೈಟಿ. ಏ ಕೆಟ್ಟ ಬ್ಯಾಡರ ರುಂಡ ಕಡದ ಮಾಳ ಬರುದರ್ ಗಾಟಿ ಕಾಟಿ. ಕೆಟ್ಟ ಬ್ಯಾಡರ ರುಂಡ ಕಡದ ಮಾಳ ಬರುದರ್ ಗಾಟಿ ಕಾಟಿ.
ಮಾಡಬೇಡ್ರಿ ಜಾಗ ಎಡೆಯಾದ ಕಣದ ಬ್ಯಾಟ ಹಡಗಲೆ ಬದಲ ತಾಳ ಕೊಟ್ಟೆ. ನಾನೇ ಭೂಮಿ ತೆರೆಯಲ ಹೊರತೆ ಕೊಟ್ಟೆ. ನಾನೇ ಭೂಮಿ ತೆರೆಯಲ ಹೊರತೆ ಕೊಟ್ಟೆ.
ಸಿದ್ಧ ಮಾಳಿಂಗರಾಯ ಅಲಗ ಹೊಡೆದು ಕರ್ಳ ತೆಗೆದ ಹರಿದ ಹೊಟ್ಟೆ ನೀಲ ಬೆಳಕ ತೋರಿಸಬೇಟೆ. ಏ ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಒಂದು ಪಟ್ಟಣ ಬ್ಯಾಟಿ. ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಒಂದು ಪಟ್ಟಣ ಬ್ಯಾಟಿ.
ಮಾಡಬೇಡ್ರಿ ಕಾಲ ಬ್ಯಾಟ ಹಡಗಲೆ ಬದಲ ತಾಳ ಕೊಟ್ಟೆ. ನಾನೇ ಭೂಮಿ ತೆರೆಯಲ ಹೊರತೆ ಪಟ್ಟೆ. ನಾನೇ ಭೂಮಿ ತೆರೆಯಲ ಹೊರತೆ ಪಟ್ಟೆ.
ಅಫಜಲಪುರದಾಗ ಬಂದ ನೋಡ ತಮ್ಮ ಕನಕ ದಾಸನ ಕಾಟಿ. ಹತ್ತು ಹುಡುಗರ ನಿತ್ಯ ಕೊಡ್ತಾರ ಬ್ಯಾಟೆ. ಕುರುಬರಪ್ಪ ನಾವು ಕುರುಬರು 365 ದಿವಸಗಳ ಕುರಿಗಳ ಕಾಯ್ದಂತವ್ರು ಕುರುಬರು.
ಹೌದು ಹೌದು.
ಕಲ್ಲ ದೇವರಿಗೆ ಕಟಬಾಯಿ ಹಿಡಿದು ಹಾಲು ಕುಡಿಸಿದವರು ಕುರುಬರು.
ಹೌದಪ್ಪ ಹೌದು.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಕುರುಬರು.
ಕುರುಬರ.
ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನ ಹೊರಳಿ ನಿಂದ್ರಿಸಿದ ಕನಕದಾಸ ಕುರುಬರು.
ಹೌದು.
5 ವರ್ಷ ತಂಟೆ ತಕರಾರು ಇರ್ಲಾರ್ದೆ ಇಡೀ ಕರ್ನಾಟಕ ರಾಜ್ಯವಾಳಿ ಮತ್ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕುರುಬರು.
ಹೌದು. ಹರಿ ಮಾತಾ.
ಇಂಥ ಒಂದರೆ ಹೇಳ್ರಿ ನಾನು.
ಹಾ.
ಇಲ್ರಿ, ಆ ಮಾಸ್ತರ್ ಅವ್ರು ಹೇಳ್ತಾರ, ಅವ್ರ ಯಾಕೆ ಹೇಳಲಾಗ್ಯಾರ ಅನ್ಸ್ಲಿಕತ್ತದ ನನಗ.
ಹೌದು.
ಅಂಬಳ್ಳೂರ್ ರೇವಣಸಿದ್ದ ಮಾಸ್ತರ್ ಹೇಳ್ತಾರ ಅವ್ರು.
ಹಾ, ಹೇಳ್ತಾರ ಅವರು.
ಅವ್ರ ಯಾಕೆ ಹೇಳಲ್ಲ?
ಏ.
ಅವ್ರ ಗಡಿಗೆ ಸುಟ್ಟಿಲ್ಲ.
ಅವ್ರಿಗೇನು ಬರಲ್ಲ.
ಅವ್ರು ಹೇಳ್ತಾರ, ಅವ್ರು ನಮ್ಮದೇ ಗಡಿಗೆ ಬರಬರಿಲ್ಲ ಅಂತ ಹೇಳ್ತಾರ ಅವ್ರು.
ಹಾ.
ಮೇಡಮ್ ಅವರು, ಇದು ಗಟ್ಟಿ ಗಡಿಗೆ ಅದ, ಇದು ನಿಮ್ಮ ತಲೆಯಾಗಿರ್ಲಿ ಇದು.
ಹೌದು.
ದೇಶದ ಸಲುಹ ಅಫಜಲಪುರದಾಗ ಬಂದ ನೋಡ ತಮ್ಮ ಕನಕದಾಸನ ಕಾಟಿ.
ಹುಡುಗರ
ನಿತ್ತ ಕೊಡ್ತಾರ ಬ್ಯಾಟೆ.
ಏ ಬಂಕಲಿಗೆ
ಇಸು ಹಿಂಗ ಪದಗಳ ಬರ್ತಾರ ಹಚ್ಚಿ ಯಾರ ದಾಟಿ.
ಅಂಕಲಿಗೆ
ಇಸು ಹಿಂಗ ಸಾಹಿತ್ಯ ಬರ್ತಾರ ಹಚ್ಚಿ ಯಾರ ದಾಟಿ.
ಬರ್ಬಸ ಮಾಡಬೇಡ್ರಿ ಆಗ ಎಡೆಯಾದ ಕಳೆದ ಕೊಡ್ದಂಗ ಬ್ಯಾಟೆ ಅಡಗಲೆ ಬದಲೆ ನಾಳ ಬಾಟೆ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಹೋದ್ರು ಪಟ್ಟೆ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಹೋದ್ರು ಪಟ್ಟೆ.
ಅಂಬಾಳ ನೂರಾಗ ಬಂದ ನೋಡ ತಮ್ಮ ಸಂಗೊಳ್ಳಿ ಕಾಟಿ. ಹುಡುಗರ ನಿತ್ಯ ಕೊಡ್ತಾರ ಬ್ಯಾಟೆ.
ಏ ಬಂಕಲಿಗೆ ಇಸು ಹಿಂಗ
ಪದಗಳ ಬರ್ತಾರ ಹಚ್ಚಿ ಯಾರ ದಾಟಿ.
ಅಂಕಲಿಗೆ
ಇಸು ಹಿಂಗ ಸಾಹಿತ್ಯ ಬರ್ತಾರ ಹಚ್ಚಿ ಯಾರ ದಾಟಿ.
ಬರ್ಬಸ ಮಾಡಬೇಡ್ರಿ ಎಡೆಯಾದ ಕಳೆದ ಕೊಡ್ದಂಗ ಬ್ಯಾಟೆ ಅಡಗಲೆ ಬದಲೆ ತಾಳ ಬಾಟೆ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಹೋದ್ರು ಪಟ್ಟೆ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಹೋದ್ರು ಪಟ್ಟೆ.
ಹೌದಾ? ಹೌದ್ ಹೌದ್.